ಬಿಎಂ ಶ್ರೀನಾಡು ಆದಿಚುಂಚನಗಿರಿ ಯೂನಿವರ್ಸಿಟಿ ಇರುವ ಕ್ಷೇತ್ರ ಬೆಳ್ಳೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯು ಗಬ್ಬೆದ್ದು ನಾರುತ್ತಿದೆ ಅಂದರೆ ನೀವು ನಂಬಲೇಬೇಕು. ಕೆಲವು ಕಾಲೋನಿಯ ಜನರು ಮತ್ತು ಪುಟ್ಟ ಪುಟ್ಟ ಮಕ್ಕಳು ದಿನನಿತ್ಯ ಡೆಂಗ್ಯೂ ರೋಗಕ್ಕೆ ತುತ್ತಾಗಿ ಆಸ್ಪತ್ರೆಗೆ ದಂಡ ಕಟ್ಟುತ್ತಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಾಗಮಂಗಲ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳೆಂದರೆ ತಪ್ಪಾಗಲಾರದು.
ನಮಗೆ ಇಲ್ಲಿ ಯಾರು ಸರಿಯಾಗಿ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಒಂಚೂರು ಈ ಮನೆಗಳಿಗೆ ಎಲ್ಲ ತುಂಬ ತೊಂದರೆಗಳಿದ್ದಾವೆ. ಏನು ಚರಂಡಿ ನೀರು ಮೇಲ್ಗಡೆಯಿಂದ ಎಲ್ಲ ಬರ್ತಾ ಇದ್ದಾವೆ, ಕಾಲುವೆ ನೀರು ಕೊಟ್ನಗಿರಿಯಿಂದನೂ ಬರ್ತಾ ಇದ್ದಾವೆ ಸರ್. ನಮ್ಮನ್ನ ನೋಡ್ಕೊತಾ ಇಲ್ಲ ಸರಿಯಾಗಿ. ನಾವು ದಲಿತರು ಸರ್. ನಾವು ನಾವು ಚೆನ್ನಾಗಿದ್ದೀವಿ ಸರ್. ನಾವು ಮಕ್ಕಳು ಮರಿ ಮುದುಕರು ಎಲ್ಗೋಗ್ಬೇಕು? ಅವ್ರಿಗೆಲ್ಲ ಬರೀ ಮಲೇರಿಯಾ ಡೆಂಗಿ ಜ್ವರ ಬಂದು ಕುಂತೈತೆ. ಎಷ್ಟು ಸತಿ ನಾವು ಹಾಸ್ಪಿಟ್ಲ್ಗೆ ಹೋಗೋಣ? ಎಷ್ಟು ದುಡಿಯೋಣ ನಾವು ತಗೊಂಡೋಗಿ ತಗೊಂಡೋಗಿ ಹಾಸ್ಪಿಟ್ಲಿಗೆ?
ಬೆಳ್ಳೂರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲಕ್ಷ್ಮಣ್ ಕುಮಾರ್ ಮತ್ತು ಇಂಜಿನಿಯರ್ ಪ್ರಕಾಶ್ ರವರು ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಿದಂತೆ ಕಾಣುತ್ತಿಲ್ಲ ಮತ್ತು ಪಟ್ಟಣದ ಕಲ್ಮಶ ನೀರು ಹಾಗೂ ಯು ಸಿ ಡಿ ನೀರು ಸರಾಗವಾಗಿ ಪಟ್ಟಣದಿಂದ ಹೊರಗೆ ಹರಿದು ಹೋಗುವಂತೆ ಕಾರ್ಯನಿರ್ವಹಿಸದೆ ಅವೈಜ್ಞಾನಿಕ ಕಾಮಗಾರಿಗಳನ್ನು ಮಾಡಿಕೊಂಡು ಪ್ರಸ್ತುತ ಗೌತಮ್ ನಗರದ ನಿವಾಸಿಗಳು ಡೆಂಗ್ಯೂಗೆ ತುತ್ತಾಗುತ್ತಿದ್ದೇವೆ. ಇದಕ್ಕೆಲ್ಲ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳೇ ಕಾರಣ ಅಂತ ದೂರುತ್ತಿದ್ದಾರೆ.
ಅದೇಯ ಇಂಜೆಕ್ಷನ್ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಬರೋದೇ ಮನೆ ಕಾಳೋದು ಮನೆ ಒಳಗೆ.
ಅವ್ರೇನ್ ಹಚ್ಕೊಂಡಾಗ ಅವ್ರೆ ಅಲ್ಲಿ ಅಲ್ಲಿಂದನೂ ಬರ್ತಾವ ನೀರು, ಈ ಕಡೆಯಿಂದ ಆ ಕಡೆಯಿಂದ ಎಲ್ಲ ನಿಂತು ನಮ್ಗೆ ನಿಂತು ಹಳ್ಳ ಆಗ್ಬಿಟ್ಟೈತೆ ಮನೆ ಎಲ್ಲ.
ಓಡಾಡಕ್ ದಾರಿ ಇಲ್ಲ, ಏನಿಲ್ಲ.
ನಾವ್ ಎಷ್ಟು ಅಂತ.
ಪಟ್ಟಣ ಪಂಚಾಯಿತಿಗೆ ಹೊಂದಿಕೊಂಡಂತೆ ಇರುವ ಗೌತಮ ನಗರದ ಕಾಲೋನಿಯಲ್ಲಿ ಎಪ್ಪತ್ತೈದು ಕುಟುಂಬಗಳ ಹೊಂದಿದ್ದು ಮುನ್ನೂರು ಜನಸಂಖ್ಯೆ ಇರುತ್ತದೆ. ಈ ಕಾಲೋನಿಗೆ ಬೆಳ್ಳೂರು ಪಟ್ಟಣದ ಸುಮಾರು ಐದು ಸಾವಿರ ಮನೆಗಳ ಕಲ್ಮಶ ನೀರು ಮತ್ತು ಯುಜಿಡಿ ನೀರು ಪುಟ್ಟ ಚರಂಡಿಯ ಮತ್ತು ರಸ್ತೆಯ ಮೂಲಕ ಹರಿದು ಬಂದು ಗೌತಮ ನಗರದ ಕಾಲೋನಿಗೆ ತುಂಬಿಕೊಳ್ಳುತ್ತಿದೆ. ಈ ನೀರನ್ನು ಹೊರಹಾಕಲು ಇಲ್ಲಿನ ಜನರ ಪರಿಪಾಟಲು ಹೇಳತೀರದಾಗಿದೆ.
ಬಂದು ಬಿಲ್ಡಿಂಗ್ಗಳು ಕಟ್ಕೊಂಡ್ರು ಅವರು. ಕೆರೆ ನೀರೆಲ್ಲ, ಚರಂಡಿ ನೀರೆಲ್ಲ ತೊರೆಗೆಲ್ಲ ಹೊಂಟೋಗೋ ಅಲ್ಲಲ್ಲಲ್ಲಿ. ಈಗ ಏನು ಮಾಡವ್ರೆ ಅಂದ್ರೆ ಅವ್ರ ಬಿಲ್ಡಿಂಗ್ಗಳು ಕಟ್ಟೋಕ್ಕಾಗಿ ನಮ್ಮ ನಮ್ಮ ಏರಿಯಾ ಕಡೆ ಆ ನೀರೆಲ್ಲ ತಂದು ಬಿಟ್ಬಿಟ್ರು. ಅವ್ರು ಚೆನ್ನಾಗೇ ಶ್ರೀಮಂತರು ಇರೋರು ಏನು ಮಾಡವ್ರೆ ಅಂದ್ರೆ ಅವ್ರ ಬಿಲ್ಡಿಂಗ್ಗಳು ಕಟ್ಕೊಂಡ್ರು, ಅವ್ರ ಚರಂಡಿ ಎಲ್ಲ ಮುಚ್ಚಿದ್ರು. ಈಗ ಇಲ್ಲಿ ಬಾಯಿ ಸತ್ತಿರೋರು ನಾವಿದ್ದೀವಲ್ಲ ದಲಿತರು, ಎಲ್ಲ ವಾಸನೆ ಪಣ್ಣೆ ಪಾಸನೆ ಕುಡಿಯೋರೆಲ್ಲ ನಾವೇ. ಈ ಊರಲ್ಲಿ ಯಾರನ್ನ ಸತ್ರೆ ಕೆಟ್ಟರೆ ಗಬ್ಬು ಮಬ್ಬು ಬಾಚರ್ ನಾವೇ ಅಲ್ವಾ? ಏನು ಮಾಡ್ತಾರೆ ಅಂದ್ರೆ ಅವರೆಲ್ಲ ವಾಸನೆ ಅವರೇ ತಡ್ಕೋಬೇಕು ಅಂತ ನಮಗೆ ತಂದು ಈ ನೀರೆಲ್ಲ ಚರಂಡಿದು ಇಲ್ಲಿ ಬಿಟ್ಬಿಟ್ಟವ್ರೆ ಸರ್.
ಅದಕ್ಕೆ ಕಲ್ಗೊಂಡಂಗ ಅವ್ರೆ.
ಎಲ್ಲ ಗಬ್ಬು ಮಬ್ಬು ಏನು ಚರಂಡಿ ನೀರು, ಚ ಬಾತ್ರೂಮ್ದು ಸಹ, ಸ್ವಾಮೀಜಿ ಬಾತ್ರೂಮ್ ನೀರು ಸಹ ಇಲ್ಲೇ ಬರೋದು. ಮತ್ತು ಊರೊಳಗಡೆ ಇರೋ ಎಲ್ಲ ಬಾತ್ರೂಮ್ ನೀರು ಸಹ ಇಲ್ಲೇ ಬರೋದು ಸರ್. ಮನೆ ಮುಂದ್ಗಡೆ ತೇಲ್ತೈತೆ ಆ ಗಬ್ಬು ಗಲೀಜು ಎಲ್ಲನೂ. ಮಕ್ಕಳು ಮರಿ ಓಡಾಡ್ಬೇಕು ಮತ್ತು ನೀರು ತುಂಬ್ಕೊಂಡು ಕಪ್ಪಗಾಗಿ ಕುಂತವೆ ಎಲ್ಲ ಕೊಳಚೆ ನೀರು ಸರ್. ಇಲ್ಲಿ ಮಕ್ಕಳು ಹೋಗಿ ಅದ್ರೊಳಗೆ ಮಗಿಚ್ಕೊಂಡ್ರು ಯಾರು ನೋಡಿರೋದಿಲ್ಲ. ಮಕ್ಕಳು ಶಿಶುವರ್ಕೆ ಅಂತ ಹೋಯ್ತಾವ, ಮನೆಗೆ ಬಂದ್ರೆ ಯಾರು ನೋಡಿರ್ತಾರೆ ಸರ್? ಹಿಂದ್ಗಡೆಯಿಂದ ಬಂದ್ಬಿಟ್ರೆ ಹೋಗಿ ಚರಂಡಿ ಒಳಗೆ ಬಿದ್ರು ನೋಡೋರಿಲ್ಲ. ಸತ್ತೋದ್ರೆ ಯಾರನ್ನ ಕೇಳೋಣ ನಾವು? ಎಷ್ಟೋ ಜನಕ್ಕೆ ಡೆಂಗು ಜ್ವರ ಬಂದೈತೆ, ನಾವು ಯಾರನ್ನ ಕೇಳೋದು? ಕಲ್ಗುಂಡಂಗೆ ಇದ್ದೀವಿ ಅಂದ್ರೆ ನಾವು ಕಷ್ಟ ಮಾಡ್ತಾ ಇಲ್ಲ, ಹೋಗಿ ಮನೆ ಮನೆ ಕೆಲಸ ಮಾಡ್ತೀವಿ, ಐಟ್ತಾ ಕೆಲಸ ಮಾಡ್ತಾರೆ, ಹೋಯ್ತಾರೆ ಅವ್ರು ಕೂಲಿನಾರಿ ಮಾಡ್ತಾರೆ.
ಗಬ್ಬೆದ್ದು ನೀರು ಮತ್ತು ಸೊಳ್ಳೆಗಳ ಹಾವಳಿಯಿಂದ ದಿನನಿತ್ಯ ಡೆಂಗ್ಯೂ ರೋಗಕ್ಕೆ ತುತ್ತಾಗಿ ಆಸ್ಪತ್ರೆಗೆ ದಂಡ ಕಟ್ಟುತ್ತಿರುವ ಕಾಲೋನಿಯ ಜನತೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಚೇಮರಿ ಹಾಕುತ್ತಿದ್ದಾರೆ.
ನಿಂಗೋಗದ್ ಹೇಳಿ, ಅದಕ್ಕೆ ಹಂಗಂತ ಹೇಳಿರೋದು ಅವ್ರೋಗಿ.
ಅವ್ರ ಜನ ಅವತ್ತು ಕಣ್ಣು ನಾವು ನೋಡ್ಲಿಲ್ವಾ? ಅವತ್ತು ಶಿವಣ್ಣರೇ ಬಂದು ನಮಗೆಲ್ಲ ಒಂದು ಓಡಿ ಹೊಟ್ಟೆ ಉರ್ಸ್ಕೊಂಡೋಗಾರ ಅವತ್ತು. ಅಷ್ಟು ಬೇಜಾರಾಗಿ ಹೋಗಲ್ಲ ಅಂತ ಹೇಳವ್ರೆ.
ಇಲ್ಲಿ.
ಚರಂಡಿ ನೀರು ಬರ ಬ- ಜಾಸ್ತಿ ಬರ್ತಾಯಿದೆ ಸರ್ ನಮಗೆ ನೀರು. ಈಗೆಲ್ಲ ಏಳು ಬಚ್ಚ ನೀರು, ಗಲೀಜು ನೀರೆಲ್ಲ ಇಲ್ಲೇ ಬರ್ತದೆ ಸರ್. ಮಕ್ಕಳು ಮರಿ ಸೊಳ್ಳೆ ಅಂದ್ರೆ ವಿಪರೀತ ಸೊಳ್ಳೆ, ನಮಗೆ ನೋಡಕ್ಕಾಯ್ತಾ ಇಲ್ಲ.
ಬಾತ್ರೂಮ್ ನೀರೆಲ್ಲ ಇಲ್ಲೇ ಬರ್ತವಂತೆ.
ಬಾತ್ರೂಮ್ ನೀರೆಲ್ಲ ಇಲ್ಲೇ ಬರೋದು.
ಎಲ್ಲಿ ದಡ್ಡಿ ಬೀದಿಯಿಂದ ಇಲ್ಲೇ ಬರ್ತಾರ.
ಮುಂದಾದರೂ ಶಾಶ್ವತ ಪರಿಹಾರವನ್ನು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವರು ಎಂಬುದನ್ನು ಕಾದು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.